ಒಂದ್ ದಿವಸ ಗಡುವು ಆದ್ರೂ ಪರವಾಗಿಲ್ಲ, ಕಾನೂನಿನ ಪ್ರಕಾರ ಸ್ಪಷ್ಟವಾಗಿ ಏಳು ದಿವಸಗಳು ಯಾವ್ದಾದ್ರು ನೋಟಿಸ್ಗೆ ಕಾಲಾವಕಾಶ ಬೇಕು. ಪಾಪ ಮಾನ್ಯ ಜಿಲ್ಲಾಧಿಕಾರಿಗಳು ಯಾರ್ದೋ ತರಾತುರಿನಲ್ಲಿ ಇದನ್ನ ಯಾರ್ದೋ ಮರ್ಜಿಗೆ ಒಳಗಾಗಿ ಕರೆದಿರ್ಬೋದು, ಹೋಗೋಣ ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ನಾನು ಹೇಳ್ದೆ ಎಲ್ಲ ರೈತರುಗಳಿಗೆ ನೀವೆಲ್ಲ ಹೋಗ್ರಿ, ಆ ಸಭೆಗೆ ನಾವ್ ಯಾರು ತಪ್ಪಿಸ್ಕೊಳ್ಳೋದು ಬೇಡ ಅಂತ. ಸುಮಾರು ಮೂರ್ ಸಾವಿರದ ಆರ್ನೂರು ಕುಟುಂಬ ಇರ್ತಕ್ಕಂಥ ಈ ವ್ಯಾಪ್ತಿಯ ರೈತರುಗಳು ಆ ಸಭೆಗೆ ಬರೋದಾದ್ರೆ ಸಭೆ ಕರೆದಂತವ್ರು ಇಷ್ಟು ಜನ ಬಂದಾಗ ನಾವು ಎಲ್ಲಿ ಜಾಗದ ವ್ಯವಸ್ಥೆ ಮಾಡ್ಬೇಕು, ಇವ್ರಿಗೆ ಯಾವ ರೀತಿ ಸಭೆ ಮಾಡ್ಬೇಕು, ಇವ್ರನ್ನೆಲ್ಲ ಎಲ್ಲಿ ಜಾಗ ಮಾಡಿ ಕುಳಿತುಕೊಳ್ಳಕ್ ಹೇಳ್ಬೇಕು, ಯಾವ ಪರಿಜ್ಞಾನನೂ ಇಲ್ದೇನೆ ಒಬ್ಬ ಜಿಲ್ಲಾಧಿಕಾರಿಗಳಾದ ನೀವು ಸಭೆ ಕರೆದಿದ್ದೀರಿ ಅಂದ್ರೆ ಅದು ನಿಮ್ಮ ತಪ್ಪ, ನಮ್ಮ ರೈತರ ತಪ್ಪ. ಇವತ್ತು ಸಭೆಯನ್ನ ಕರೆದವರು ನೀವೇ, ಮೂವತ್ತು ಜನ ನಿಮ್ಗೆ ಬೇಕಾದಂತ ಮಂದಿಗಳನ್ನ ನೀವು ಪಟ್ಟಿ ಮಾಡಿ ನಿಮ್ ಸಭೆಯಲ್ಲಿ ಮುಂದೆಗಡೆ ಕುಂಡಿಸ್ಕೊಂಡಿರೋರು ನೀವೇ. ಇಲ್ಲಿ ನಿಮ್ಮೆಲ್ರೂ ಬಿಡೋದಿಲ್ಲ ಅಂತೇಳಿ ತಡೆದು ಬೀಗ ಹಾಕಿದವರು ನೀವೇನೆ. ಪೊಲೀಸ್ನವ್ರು ಇಟ್ಕೊಂಡು ನಾನ್ ಬರೋ ಅಷ್ಟೊತ್ತಿಗೆ ಎಲ್ಲ ರಿಸರ್ವ್ನ ತುಂಬ್ತಾ ಇದ್ದವರು ನೀವೇನೆ, ನಿಮ್ಮ ಆದೇಶದ ಮೇಲೇನೆ. ಇವತ್ತು ನಮ್ಮ ರೈತರ ಮೇಲೆ F I R ಹಾಕ್ಸಿರೋರು ನೀವೇನೆ. ಏನು F I R ಹಾಕ್ಸ್ಬಿಟ್ಟ ತಕ್ಷಣ ನಮ್ಮ ರೈತರುಗಳೇನು ಎದುರು ಬಿಡ್ತಾರ ಅನ್ಕೊಂಡಿದ್ದೀರಾ ಡಿ ಸಿ ಸಾಹೇಬ್ರೆ? ನೀವು ಏಕಮುಖವಾಗಿ ಏಕಪಕ್ಷೀಯವಾಗಿ ನೀವು ಅವತ್ತಿಂದ ಏನು ನಿಮ್ಮ ನಡವಳಿಕೆ ಇದೆಯಲ್ಲ, ನಿಮ್ಮ ನಡವಳಿಕೆಯನ್ನು ನಾವು ಯಾರು ಪ್ರಶ್ನೆ ಮಾಡಬಾರ್ದಾ? ನಾವೆಲ್ಲಿ ಸ್ವತಂತ್ರ ಭಾರತದಲ್ಲಿದ್ದೀವಾ ಅಥವಾ ತಾಲಿಬಾನ್ ಏನಾದ್ರೂ ಇದ್ದೀವಾ? ಇದನ್ನೇನು ಆಡಳಿತ ಅಂತಾರ? ನೀವು ಮಾಡ್ತಾ ಇರೋದಕ್ಕೆ ತುಗ್ಲಕ್ ದರ್ಬಾರು ಅಂತೇಳಿ ನಾವು ಕೈ ಕಟ್ಕೊಂಡು ಕುಳಿತುಕೊಳ್ಬೇಕಾ? ಒಬ್ಬ ರೈತ ಹೆಣ್ಣು ಮಕ್ಕಳು ವಯಸ್ಸಾದವರು, ತಂದೆ ತಾಯಿಂದಿರು ದಿನನಿತ್ಯ ಅವ್ರು ಕೂಲಿ ನಾಲಿ ಮಾಡಿ ಬದುಕನ್ನ ಕಟ್ಕೊಂಡಿರ್ತಕ್ಕಂಥವ್ರು. ಹತ್ತು ಕುಂಟೆ, ಇಪ್ಪತ್ತು ಕುಂಟೆ, ಮೂವತ್ತು ಕುಂಟೆ, ಒಂದ್ ಎಕರೆ, ಎರಡು ಎಕರೆನಲ್ಲಿ ನೀವು ಆಸ್ತಿಯನ್ನ ಕಬಳಿಸ್ಬೇಕು ಅಂತೇಳಿ ಹುನ್ನಾರ ಮಾಡ್ತಿದ್ದೀರಲ್ಲ ಸರ್ಕಾರದ ಜೊತೆ, ಕೆಲವೇ ರಾಜಕಾರಣಿಗಳ ಜೊತೆ. ನೀವು ನಿಮ್ಮನ್ನ ಜಿಲ್ಲಾಧಿಕಾರಿಗಳಾಗಿ ನ್ಯಾಯ ಕೊಡಿಸಿ ಅಂತ ಒಂದು ಜಿಲ್ಲೆಗೆ ಅಧಿಕಾರವನ್ನ ಕೊಟ್ಟು ಕಳಿಸಿರ್ತಕ್ಕಂಥ ಈ ಸರ್ಕಾರಕ್ಕೆ ನಾಚಿಕೆ ಆಗೋದಿಲ್ವಾ? ನಮ್ಮ ರೈತರ ಹೆಣ್ಣು ಮಕ್ಕಳ ಮೇಲೆ ನೀವು ಎಫ್ I R ಗಳನ್ನ ಹಾಕ್ಸಿ, ಪೊಲೀಸ್ನವ್ರನ್ನ ಕಳಿಸಿ, ನೋಟಿಸ್ಗಳನ್ನ ಕೊಟ್ಟು ಅರೆಸ್ಟ್ ಮಾಡಬೇಕು ಅಂತ ನಿಮ್ಮ ಭ್ರಮೆ. ಯಾವೊಬ್ಬ ರೈತನು ಕೂಡ ಇಲ್ಲಿ ಎದ್ರಿ ಕುಂತಿಲ್ಲ. ನಿಮಗೆ, ನಿಮ್ ಸರ್ಕಾರಕ್ಕೆ ಸೋಕಾಳ್ ನೀವು ಯಾರು ಮರ್ಜಿಗೆ ಕೆಲಸ ಮಾಡ್ತಿದ್ದೀರಲ್ಲ ಅಂತವ್ರಿಗೆ ಯಾರು ಎದ್ರಿ ಕುಂತಿಲ್ಲ. ನಾ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋದು ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಾವು ಇದೇ ಬೈರಮಂಗಲದಿಂದ ಜೈಲ್ ಬರೋ ಚಳುವಳಿ ಮಾಡ್ತೀವಿ ಅನ್ನುವಂತ ಸ್ಪಷ್ಟ ಸಂದೇಶ ಕೊಡಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಜೈಲ್ ಬರೋ ಕೇವಲ ಇಪ್ಪತ್ತೈದು ಜನದ ಮೇಲೆ ನೀವು ಎಫ್ I R ಹಾಕ್ಬಿಟ್ಟು ಇಪ್ಪತ್ತೈದು ಜನ ನಮ್ಮ ರೈತರಿಗೋಸ್ಕರ ಜೈಲ್ಗೆ ಹೋಗೋಕೆ ಸಿದ್ರಿಲ್ಲ. ಇಡೀ ಮೂರ್ ಸಾವಿರದ ಆರ್ನೂರು ಕುಟುಂಬ ಕೂಡ ಜೈಲಿಗೆ ಬರಕ್ಕೆ, ಜೈಲಿನ ತುಂಬಕ್ಕೆ ನಿಮ್ ಶಕ್ತಿ ಇದ್ರೆ ನೀವು ತುಂಬಿ ನೋಡೋಣ. ನಿಮ್ ತಾಕತ್ತಿದ್ರೆ ಎದುರಿಸ್ತೀರಾ ನಮ್ಮ ರೈತರನ್ನ? ಕಟ್ಟಾಕ್ತೀರಾ? ಬಾಯಿ ಕಟ್ಟಾಕ್ತೀರಾ ನೀವು? ಯಾರು ನೀವು ನಲವತ್ತು ಜನ ಕುಂಡ್ರಿಸ್ಕೊಂಡು ಮೀಟಿಂಗ್ ಮಾಡ್ತೀರಲ್ಲ, ಯಾರವರು? ಇದೇ ಡಿ ಸಿ ಅವರೇ, ನಿಮ್ಮ ಏಜೆಂಟ್ಗಳು, ನಿಮಗೆ ಬೇನಾಮಿ ಆಸ್ತಿ ಕೊಡ್ಸಿರೋರು. ನೀವು ಇಲ್ಲಿ ಖರೀದಿ ಮಾಡಿದ್ರಲ್ಲ ಆರು ತಿಂಗಳಿಂದ ಮುಂಚೆ, ಯಾರ್ಯಾರ ಹೆಸರಲ್ಲಿ ಖರೀದಿ ಮಾಡಿದ್ದೀರಲ್ಲ, ಅವೆಲ್ಲ ದಾಖಲೆ ತೆಗ್ದಿದ್ದೇನೆ. ಯಾರು ಇವರೆಲ್ಲ? ಯಾರು ಇವರು? ಡಿ ಸಿ ಸಾಹೇಬ್ರೆ, ನಿಮ್ಮ ಬೇನಾಮಿಗಳು. ನಾವೇನು ಮಾತಾಡಬಾರ್ದು ಒಬ್ಬ ಜಿಲ್ಲಾಧಿಕಾರಿಗಳ ಮೇಲೆ ಅಂತ ಹೇಳಿದ್ರೆ ನಮ್ಮ ರೈತರನ್ನ ಮುಟ್ ನೋಡಕ್ ಬರ್ತೀರಾ ನೀವು? ಯಾರು ಬೀಗ ಹಾಕ್ಸಿದ್ದು ಗೇಟ್ಗೆ? ನಮ್ಮ ರೈತರು ಬಂದು ಬೀಗ ಹಾಕ್ಸಿದ್ರ? ನಿಮಗೆ ಯೋಗ್ಯತೆ ಅಂದ್ರೆ ಯಾಕ್ರಿ ಕರೆದ್ರಿ ಮೂರ್ ಸಾವಿರದ ಆರ್ನೂರು ಕುಟುಂಬನ ದರ ನಿಗದಿ ಮಾಡ್ತೀನಿ ಅಂತ? ನೀವೇ ಹೇಳ್ಬೇಕಾಗಿತ್ತು, ಒಂದೂರ್ ಒಂದ್ ಗ್ರಾಮದವ್ರು ಬನ್ನಿ ನೀವು ಅಂತ. ಏನ್ ನೀವು ಜಿಲ್ಲಾಧಿಕಾರಿಗಳಾಗ್ಬಿಟ್ರೆ ನಾವೇನ್ ಎದುರು ಬಿಡ್ಬೇಕಾ? ನೀವ್ ಹೇಳಿದ್ದೆ ಸರಿ ಅನ್ಬೇಕಾ ನಾವು? ನಾವು ಇಲ್ಲಿವರೆಗೂ ನಿಮ್ಗೆ ಗೌರವ ಕೊಟ್ಟಿದ್ದೀವಿ. ಏನ್ ಹೇಳ್ಬಿಟ್ಟು ಬಂದೆ ನಾನು ನಿಮ್ಮ ಹತ್ರ? ನೀವು ಮಾಡಿರೋ ತಪ್ಪು, ನೀವು ಆಚೆ ಬಂದು ನೋಡಿ, ಆಚೆ ಬಂದು ನಮ್ಮ ರೈತರಿಗೆ ಅಡ್ರೆಸ್ ಮಾಡಿ ಅಂತ ನಾನ್ ಪರಿಪರಿಯಾಗಿ ಕೇಳಲಿಲ್ಲ ನಿಮ್ಮನ್ನ. ನಾನ್ ಕರೆದಿದ್ದ ಇಷ್ಟು ಜನನ ರಾಮನಗರಕ್ಕೆ ಬನ್ನಿ ಅಂತ, ರೈತರನ್ನ, ರೈತರ ಹೆಣ್ಮಕ್ಳನ್ನ?
ನೀವು ದೌರ್ಜನ್ಯ ದರ್ಪ ಮಾಡ್ಬಿಟ್ರೆ ನಿಮ್ ತೋಳ್ಬಲ, ನಿಮ್ ಪೊಲೀಸ್ ಬಲಕ್ಕೆಲ್ಲ ಎದುರು ಬಿಡ್ತೀವಿ ಅನ್ಕೊಂಡಿದ್ದೀರಾ? ಆ ಪೊಲೀಸ್ನವ್ರನ್ನ ಬಳಸ್ಕೊಂಡು ನೀವು ಎದುರಿಸ್ಬಿಡ್ಬೇಕು ನಮ್ ರೈತರನ್ನ ಅಂತ ಅಂದ್ರೆ ಯಾವ ಸೀಮೆ ಡಿ ಸಿ ರೀ ನೀವು? ಇಡೀ ಮೂವತ್ತು ಜಿಲ್ಲೆಯಲ್ಲಿ ಯಾರಾದ್ರೂ ಒಬ್ಬ ಡಿ ಸಿ, ಒಬ್ರೇ ಒಬ್ರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ಸ್ಕೊಂಡು ಜಿಲ್ಲಾಡಳಿತ ನಡೆಸ್ತಾರೆ ಅಂದ್ರೆ ಡಿ ಸಿ ಆಫೀಸ್ ಮುಂದೆ ಯಾವ ದಲಿತ ಸಂಘಟನೆ ಬರಂಗಿಲ್ಲ, ಕನ್ನಡ ಪರ ಸಂಘಟನೆಯವರು ಬರಂಗಿಲ್ಲ, ರೈತರು ಬರಂಗಿಲ್ಲ, ಯಾರೊಬ್ರು ಹೋರಾಟ ಮಾಡಂಗಿಲ್ಲ, ಒಬ್ಬ ಮಾಧ್ಯಮದವರು, ಒಬ್ಬ ಟಿವಿಯವರು ನಿಮ್ ಕಚೇರಿ ಒಳಗಡೆ ಬರಂಗಿಲ್ಲ. ಇದೇನ್ರಿ ನಿಮ್ಮ ಆಡಳಿತ? ಇದಕ್ಕೆ ನೀವು ಕಿರೀಟ ತಗೊಂಡಿರೋದು? ಇದಕ್ಕೆ ನಿಮ್ಗೆ ಗೌರವಿಸ್ಬೇಕಾ? ನಿಮ್ಮ ಘನತೆನ ಇಡೀ ರಾಜ್ಯಕ್ಕೆ ಎತ್ತಿಡಿಬೇಕಾ ನಾವು? ನಿಮ್ ಮೇಲೆ, ನಮ್ಮ ರೈತರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದೀವಿ, ನಿಮ್ ಮೇಲೆ ನಾವು ದಾವಾ ಹೂಡ್ತಾ ಇದೀವಿ, ನಿಮ್ ಮೇಲೆ ನಮ್ಮ ರಾಜ್ಯಪಾಲರಿಗೆ ನಾವು ಕಂಪ್ಲೇಂಟ್ ಅನ್ನ ಕೊಡ್ಲಿಕ್ಕೆ ಇಡೀ ರೈತರ ಸಮುದಾಯ ಹೋಗ್ತಾ ಇದೀವಿ. ನೀವು ಪಾರದರ್ಶಕವಾಗಿ ಆಡಳಿತ ಮಾಡ್ತಿಲ್ಲ, ಒಂದು ಪರವಾಗಿ ಆಡಳಿತ ಮಾಡ್ತಾ ಇದೀರಿ, ಯಾರ್ದೋ ಕೈಗೊಂಬೆ ಕೆಲಸ ಮಾಡ್ತಾ ಇದೀರಿ. ನಮ್ಮ ರೈತರ ಎದೆ ಮೇಲೆ ನೀವು ಸಮಾಧಿ ಕಟ್ಟಕ್ ಬಂದಿದ್ದೀರಿ ಒಬ್ಬ ಜಿಲ್ಲಾಧಿಕಾರಿ. ನೀವು ಯಾರಿಗಾರ ಎದುರಿಸ್ತೀರಿ ಸ್ವಾಮಿ? ಯಾರು ನಿಮ್ನೆಲ್ಲ ಕುಂಡ್ರಿಸ್ಕೊಂಡಿದ್ರಲ್ಲ ಅವ್ರು ಯಾರು? ಎರಡ್ ಸಾವಿರದ ಏಳ್ನೂರು ಎಕರೆ ಭೂಮಿ ಇದೆ ಅಂತ ಹೇಳಿ ನೀವೇನೆ ಮಾಧ್ಯಮದಲ್ಲಿ ಕೊಟ್ಟಿದ್ರಿ. ಇವತ್ತು ಐನೂರು ಎಕರೆ ಏಳ್ನೂರು ಎಕರೆ ಭೂಮಿ ಇದೆ ಅಂತ ಹೇಳ್ತೀರಿ. ಎಲ್ಲಾಯ್ತು ಮಿಕ್ಕಿದ್ದು ಸರ್ಕಾರಿ ಗೋಮಾಳ ಜಮೀನು ಜಿಲ್ಲಾಧಿಕಾರಿಗಳೇ? ಯಾರ ಜೋಬ್ಗೋಯ್ತು? ಯಾರ ಹೆಸರಿಗೋಯ್ತು? ಯಾವ ಬೇನಾಮಿ ಹೆಸರಿಗೆ ನೀವು ಅದನ್ನ ಮಾಡಿಕೊಟ್ಟಿದ್ದೀರಿ? ತನಿಖೆ ಆಗ್ಲಿ. ನಿಮ್ಮ ಬೇನಾಮಿ ಅಂತ ಹೇಳಿ ಇದನ್ನ ನಾನು ಹೇಳ್ತಾ ಇಲ್ಲ, ನೀವು ಕುಂಡ್ರಿಸ್ಕೊಂಡಿದ್ದೀರಲ್ಲ ನಿಮ್ ಕಚೇರಿನಲ್ಲಿ, ಆ ಏಜೆಂಟ್ಗಳು ಹೇಳ್ತಾ ಇದ್ದಾರೆ, ಸೋಕಾಲ್ಡ್ ಏಜೆಂಟ್ಗಳು ಇದು ಜಿಲ್ಲಾಧಿಕಾರಿಗಳಿಗೆ ನಾವು ಜಮೀನ್ ಕೊಡ್ಸಿರೋದು ಅಂತೇಳಿ ನಿಮ್ ಎದುರುಗಡೆ ಕೂತಿದ್ರಲ್ಲ ಅವ್ರು ಹೇಳ್ತಾ ಇದ್ದಾರೆ, ನಾನ್ ಹೇಳ್ತಾ ಇಲ್ಲ ಇದನ್ನ. ಅದಕ್ಕೇನೆ ಇದನ್ನ ಲೋಕಾಯುಕ್ತ ತನಿಖೆ ಆಗ್ಬೇಕು ಅಂತೇಳಿ ಈ ದಾಖಲೆ ತರಿಸಿ ಇವತ್ತು ನಾನು ಮಾಧ್ಯಮದ ಮುಖೇನ ಲೋಕಾಯುಕ್ತ ತನಿಖೆ ಆಗ್ಬೇಕು ಅಂತೇಳಿ ಆಗ್ರಹ ಪಡಿಸಿ ಲೋಕಾಯುಕ್ತರು ಕೂಡ ನಾವು ನಮ್ಮ ಸಮಿತಿ ಪರವಾಗಿ ದೂರನ್ನ ಕೊಡ್ಲಿಕ್ಕೆ ಇವತ್ತು ಹೊರಟಿದ್ದೇವೆ.